ನಮಸ್ಕಾರ.
ನಮಸ್ತೆ.
ಹೊನ್ನಪ್ಪ ಬೀರಪ್ಪ ಕೋಳ್ನವರು, ಹುಲಿಗುಪ್ಪಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಕನೆಕ್ಟ್ ಇಂಡಿಯಾದಿಂದ ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಹುಲಿಗುಪ್ಪಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಹೌದಾ ಸರ್, ಬಿಜೆಪಿಯಿಂದ ಆಕಾಂಕ್ಷೆ ಆಗಿದ್ದೀರಾ?
ಹೌದು, ಬಿ ಜೆ ಪಿದ ಆಕಾಂಕ್ಷಿ. ಬಟ್ ಜನರ ಆಶೀರ್ವಾದ ಇದ್ದರೆ ಮಾತ್ರ ಆಕಾಂಕ್ಷಿ.
ಸರಿ,
ನಾನು ನನ್ನ ಮನಸ್ಸಿನಿಂದಲ್ಲ, ನಾನು ನಮ್ಮ ನಮ್ಮ ಮನಸ್ಸಿನಲ್ಲಿ ಇರ್ತವೆ, ಬಟ್ ಜನರು ಇರ್ಬೇಕಲ್ಲ, ಜನರ ಆಶೀರ್ವಾದ ಇದ್ದರೆ ಮಾತ್ರ ಬಿ ಜೆ ಪಿ ಟಿಕೆಟ್.
ಎಷ್ಟು ಸೀರಿಯಸ್ ಆಗಿದ್ದೀರಿ ಈ ಚುನಾವಣೆ ಬಗ್ಗೆ?
ಭಾಳ ಅಂದ್ರೆ ಭಾಳ ತುಂಬ.
ನೀವು ಈ ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಟ್ಟಿರಂತೇಳಿ ನೀವು ಪ್ರಬಲ ಆಕಾಂಕ್ಷಿವಾಗಿದ್ದೀರಿ.
ಈ ಸಣ್ಣ ಪುಟ್ಟ ದೇಣಿಗೆ ಅವೆಲ್ಲ ಕೊಡುಗೆ ಕೊಟ್ಟಿದ್ದೇವೆ. ಯಾರೋ ಬಂದರೂ ಐ ಯಾವುದಕ್ಕೂ ಹೊಳ್ಳಿ ಕಳಿಸಿಲ್ಲ.
ಅನ್ಯಾಯ ಆದಂತವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಎಷ್ಟು ಯಶಸ್ವಿಯಾಗಿದೆ?
ಕೊಡಿಸಿ ಆಗಿದೆ, ನಾನು ಎಪ್ಪತ್ತೈದು ಪರ್ಸೆಂಟ್ ಆಗಿದ್ದೀವಿ.
ಓಕೆ, ಇಲ್ಲಿವರೆಗೆ ಯುವಕ ಮಂಡಳದಲ್ಲಿ ಈ ರೀತಿ ಗುರುತಿಸ್ಕೊಳ್ಳೋದ್ರಿಂದ ಜನ ಎಷ್ಟು ಪ್ರೀತಿ ಮಾಡ್ತಾರೆ ನಿಮಗೆ?
ಜಾಸ್ತಿ ಇದು ಯುವಕ ಮಂಡಳಿಗೆ ನಾನು ಜಾಸ್ತಿ ಗ್ರ್ಯಾಂಟ್ ಕೊಡಿಸಿದ್ರಿಂದ ಯಾವುದೂ ಯುವಕ ಮಂಡಗಳ ಮಂಡಳಗಳಲ್ಲಿ ಈ ಶಾಸಕರಾಗಲಿ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಲಿ, ತಾಲೂಕು ಪಂಚಾಯತಿ ಮೆಂಬರ್ ಆಗಲಿ, ಅವ್ರ ಕಡೆಯಿಂದ ಯಾವ ಯುವಕ ಮಂಡಳಗಳು ನಾವು ಇಂಥದ್ದು ಬೇಕು ಅಂತಂದರೆ ನಾವು ಫೋನ್ ಹೊಡೆದು ಕೊಡಿಸೋದ್ರಲ್ಲಿ ಆ ಪ್ರೀತಿಗಿನ ವಿಶ್ವಾಸ ಗಳಿಸ್ಕೊಂಡಿದ್ದೇವೆ ಅಷ್ಟೇ.
ಸರಿ, ಎಷ್ಟು ಸ ಈ ಚುನಾವಣೆಗೆ ಒಂದು ವೇಳೆ ಅವಕಾಶ ಸಿಗಲಿಲ್ಲ ಅಂದ್ರೆ ನಿಮ್ಮ ನಡೆ?
ನಮ್ಮ ನಡೆ ಯಾರಿಗೆ ಕೊಡ್ತಾರಲ್ಲ, ನಾವು ವೈರಿ ಇರಲಿ, ಅವರು ಅವ್ರಿಗೆ ನಾ ಸ ಬೆಂಬಲ ಮಾಡ್ತೇನೆ ಪಕ್ಷದ ಸಿದ್ಧಾಂತದ ಮೇಲೆ.
ಪಕ್ಷದ ಸಿದ್ಧಾಂತದ ಮೇಲೆ. ಹಾಗಾದ್ರೆ ನಿಮಗೆ ಅವಕಾಶ ಸಿಕ್ಕರೆ ಅಭ್ಯರ್ಥಿ, ನಿಮಗೆ ಅವಕಾಶ ಸಿಗಲಿಲ್ಲ ಅಂದ್ರೆ ಮತ್ತೊಬ್ಬರಿಗೆ ಪರ ವ್ಯಕ್ತಿನ ಅಭ್ಯರ್ಥಿ ಮಾಡೋದ್ರಲ್ಲಿ ಯಶಸ್ವಿ.
ಸಿಗಲಿಲ್ಲ ಮತ್ತೊಬ್ರಿಗೆ ಅಭ್ಯರ್ಥಿ ಮಾ ಓಕೆ ಅಷ್ಟೇ.
ಆದ್ರೆ ಇಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಿಸ್ಬೇಕನ್ನೋದು ಪಣ.
ಹೌದೌದು, ನನ್ನ ಅದು ಹೌದೌದು.
ಹಾಗಾದ್ರೆ ನೀವು ಕೂಡ ಒಂದು ಪ್ರಬಲ ಆಕಾಂಕ್ಷಿ. ನಮಸ್ತೆ.
ನಮಸ್ತೆ.